Second movie of Kannada, Kathari. First is Prama Braha, Ajunsa direction. Second is uh, Sadis Malamba sir. Uh, give me a uh, good opportunity for this movie. And uh, I'm very enjoying this uh, characters. In uh, first time uh, I saw it in the theatre in Kannada. So I like very much. Uh, it's family like uh, very much in this uh, movie. Commercial. Definitely, definitely is a commercial movie. You can uh, come and watch and support. ಇಲ್ ಎಂಜಾಯ್ ದಿಸ್ ಮೂವಿ ಆ್ಯಂಡ್ ಹೀರೋ ಆದಿತ್ಯ ಇಸ್ ಅ ಶಶಿಕುಮಾರ್ ಇಸ್ ಪರ್ಫಾರ್ಮ್ಡ್ ವೆರಿ ವೆಲ್ ಆ್ಯಂಡ್ ಎಂಟೈಟೀಮ್ ಎಡಿಟಿಂಗ್ ಮ್ಯೂಸಿಕ್ ಆಲ್ ಟೀಮ್ ಇಸ್ ಡೂಯಿಂಗ್ ವೆಲ್ ಸೊ ಐ ಆಮ್ ಪ್ರೌಡ್ ಆಫ್ ಟು ಬಿ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಒನ್ ಆಫ್ ದಿಸ್ ಕನ್ನಡ ಆಡಿಯನ್ಸ್ ಇಸ್ ಈಸ್ ನೇಮ್ ಇಸ್ ಸರವಣ ಪ್ಲೀಸ್ ಸರ್ ನಾನು ಸರವಣ ಅಂತೇಳಿ ನೋಡಿದ ಮೂವಿ ಸೂಪರಾಗಿದೆ ಒಂದು ಹೆಣ್ಮಗು ಹೆಂಗೆ ಸ್ಪೋರ್ಟ್ಸ್ನಲ್ಲಿ ಇದಾಗತ್ತೆ ಅಂತ ತೋರಿಸಿದ್ದಾರೆ ಒಳ್ಳೆ ಸ್ಪೋರ್ಟ್ಸ್ ಮೂವಿನೂ ಸೊ ಆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ಆ ಹೆಣ್ಮಗು ಮಾಡಿರೋ ಆ ಸ್ಪೋರ್ಟ್ಸ್ ಮೂವಿ ಕ್ಯಾರೆಕ್ಟ್ರ್ ಅವ್ಳು ಮಾಡೋ ಕ್ಲೈಮ್ಯಾಕ್ಸು ಫೈಟು ಕ್ಲೈಮ್ಯಾಕ್ಸೇ ಮೂವಿ ಎಲ್ಲ ಬಂದು ಪ ಥಿಯೇಟ್ರ್ನಲ್ಲಿ ಫಿಲಮ್ ನೋಡಿ ಕ್ಲೈಮ್ಯಾಕ್ಸ್ನಲ್ಲಿ ಸೂಪರಾಗಿದೆ ಫಿಲಮ್ಮು ಫಸ್ಟಿಂದ ಒಂಥರ ಹೋಗುತ್ತೆ ಏನು ಏನು ಅಂತೇಳಿ ಕ್ಲೈಮ್ಯಾಕ್ಸ್ನಲ್ಲಿಯೂ ಅದು ಕ್ಲಿಯರ್ ಆಗುತ್ತೆ ಏನು ಅಂತೇಳಿ ಸೂಪರಾಗಿದೆ ಮೂವಿ ಬಂದು ನೋಡ್ಬೋದು ಎಲ್ಲ ಫ್ಯಾಮಿಲಿ ಆಡಿಯನ್ಸು ಒಳ್ಳೆ ಕಮರ್ಷಿಯಲ್ ಮೂವಿ ಒಳ್ಳೆ ಮ್ಯೂಸಿಕ್ ಇದೆ ಸಕ್ಕದಾಗಿದೆ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ